ಮಾಜಿ ಸಚಿವ ನಾಗೇಂದ್ರರನ್ನು ಹೊರತುಪಡಿಸಿದರೆ ವಾಲ್ಮೀಕಿ ST ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಕೇಳಿಬರುವ ಮತ್ತೊಂದು ದೊಡ್ಡ ಹೆಸರು ಬಸನಗೌಡ ದದ್ದಲ್. ರಾಯಚೂರು ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಜನವರಿ 31ನೇ ತಾರೀಕು ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ರು. ಈ ನಿಗಮಕ್ಕೆ ಅಧ್ಯಕ್ಷರು, ಇನ್ನೂ ತನಕ ಅಧ್ಯಕ್ಷರವರು. ನಾಗೇಂದ್ರರ ರಾಜೀನಾಮೆಯನ್ನು ಪಡೆದರು ಮುಖ್ಯಮಂತ್ರಿಗಳು, ದದ್ದಲ್ರ ರಾಜೀನಾಮೆಯನ್ನು ಪಡೆದಿಲ್ಲ. ಇಡಿ ಅವರು ಬಂದು ನಾಗೇಂದ್ರರನ್ನ ಹೆಂಗೆ 40 ತಾಸು ವಿಚಾರಣೆಗೊಳಪಡಿಸಿದ್ರು, ದದ್ದಲ್ರನ್ನೂ 40 ತಾಸು ವಿಚಾರಣೆಗೊಳಪಡಿಸಿದ್ರು. ನಾಗೇಂದ್ರರನ್ನು ಬಿಟ್ಟು ಸರಿ ನಾವು ಹೋಗಿ ಬರ್ತೀವಿ ಅಂತ ಹೋಗ್ಬಿಟ್ರು ಇಡಿ ಅವರು. ನಾನು 3-4 ದಿವಸದ ಹಿಂದಿನ ಕಥೆ ಹೇಳೋದು ನಿಮಗೆ. ಹಾಗೆ ದದ್ದಲ್ರನ್ನು ಬಿಟ್ಟು ಹೋದರು. ಬೆಳಗ್ಗೆ ಮತ್ತೆ ಬಂದು ನಾಗೇಂದ್ರರಿಗೆ you are under arrest ಅಂದರು. ದದ್ದಲ್ರ ಮನೆಯಲ್ಲೇ ಇರಲಿಲ್ಲ. ಯಲಹಂಕದಲ್ಲಿ ಮನೆ, ಬೆಂಗಳೂರಿನ ಯಲಹಂಕದಲ್ಲಿ ಮನೆಯಲ್ಲೇ ಇಲ್ಲ ಅವರು ಇಲ್ಲ, ಅವ್ರ ಹೆಂಡ್ತಿನೂ ಇರಲಿಲ್ಲ. ಓ ಎಲ್ಲೋದ್ರು ಎಲ್ಲೋದ್ರು ಅಂತ ಇಡಿ ಅವರು ಹುಡುಕ್ತಾ ಇದ್ರು. ಇಡಿ ಅವರು ಒಂಥರ ಕಣ್ಣ ಮುಚ್ಚಾಲೆ ಆಡ್ದಂಗೆ ಆಡ್ತಿದ್ದಾರೆ. ಅರೆಸ್ಟ್ ಮಾಡೋದಿದ್ರೆ ಸಿಕ್ಕಾಗ ಮಾಡಿಬಿಡ್ಬೇಕಪ್ಪ, ಇಲ್ಲ ನಾವು ಅರೆಸ್ಟ್ ಮಾಡೋ ಉದ್ದೇಶ ಇಲ್ಲ ಅಂತ ಹೇಳ್ಬೇಕು. ಮನೇಲಿ ಹುಡುಕಿದ್ರು, ಶಾಸಕರ ಭವನದಲ್ಲಿ ಹುಡುಕಿದ್ರು, ಎಲ್ಲೂ ಇಲ್ಲ. ನೋಡಿದ್ರೆ ದದ್ದಲ್ ಸಾಹೇಬರು SIT ಮುಂದೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರು. SITನೂ ತನಿಖೆ ಮಾಡ್ತಾ ಇದೆಯಲ್ಲ, ಇದರಲ್ಲಿ ವಿಚಾರಣೆಗೆ ಬರಬೇಕು ಅಂತ ನೋಟಿಸ್ ಕೊಟ್ಟಿತ್ತು SIT. ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ವಿಚಾರಣೆ ಮಾಡಿ ನಂದು ಅಂತ. ವಿಚಾರಣೆ ಮಾಡಿ ಅಂತ ಅಷ್ಟೇ ಹೇಳಿದ್ರೆ ಆ ಮಾತು ಬೇರೆ, ಅರೆಸ್ಟ್ ಮಾಡಿ ನನ್ನನ್ನು ಅಂತ ಕೂತ್ಕೊಂಡಿದ್ರು ಅವರು SIT ಅಧಿಕಾರಿಗಳ ಮುಂದೆ. ED ಅವರು ಮಾಡಿಬಿಟ್ರೆ ಪೊರಪಾಟಿ ಯಾಕೆ ಬೇಕು, ನೀವೇ ಮಾಡಿಬಿಡಿ ಅರೆಸ್ಟು ಅಂತ SIT ಅಧಿಕಾರಿಗಳು ತಿಳಿಸಿ ಹೇಳಿದ್ರು ಅವ್ರಿಗೆ. ಆ ಸಮಯದಲ್ಲೂ ED ಅಧಿಕಾರಿಗಳು ಒಂದು ಕಾರ್ನಲ್ಲಿ CID office ಹೊರಗಡೆನೇ ಸುತ್ತಾಡ್ತಾ ಇದ್ರು. ನಮಗೇನು ಮಾಹಿತಿ ಇತ್ತು, ಹೊರಗೆ ಬಂದ ತಕ್ಷಣ ಹಾಕ್ಕೊಂಡು ಹೋಗ್ತಾರೆ, ಎತ್ತಾಕೊಂಡು ಹೋಗ್ತಾರೆ ಅಂತ. ಜೋರು ಮಳೆ ಶುರುವಾಯಿತು. ED ಅವ್ರ ಕಾರು ಸ್ವಲ್ಪ ಹೊತ್ತೆಲ್ಲೂ ಕಾಣಿಸ್ಲಿಲ್ಲ. ನಾಗೇಂದ್ರ ದದ್ದಲ್ಲು ಯಥಾ ಪ್ರಕಾರ ಹೊರಗಡೆ ಬಂದು ಮನೆಗೆ ಹೋಗ್ಬಿಟ್ರು. ನೆಕ್ಸ್ಟ್ ಡೇ ED ಅವ್ರು ಮತ್ತೆ ಮನೆಗೆ ಹೋದರೆ ದದ್ದಲ್ರು ಇರಲಿಲ್ಲ. ನೋಡಿದ್ರೆ ರಾಯಚೂರಿನಲ್ಲಿದ್ದರು, ಅವರ ಕ್ಷೇತ್ರದಲ್ಲಿ ಅವರಿದ್ದರು. ED ಮೂಲಗಳ ಮಾಹಿತಿ ನಾವು ಅವ್ರನ್ನ ಆಲ್ರೆಡಿ ಹಿಡ್ಕೊಂಡ್ಬಿಟ್ಟಿದ್ದೀವಿ ಅಂತ. ಬಟ್ ನಮ್ಮ ರಾಯಚೂರು ರಿಪೋರ್ಟರ್ ಹೇಳ್ತಾರೆ, ಇಲ್ಲ ಸರ್, ಅವರು ಕೆಲವು ಬೆಂಬಲಿಗರ ಜೊತೆ ಕಾರ್ನಲ್ಲಿ ಮಂತ್ರಾಲಯದ ಕಡೆ ಹೋಗಿದ್ದಾರೆ ಅಂತಾರೆ. ಯಾವುದನ್ನು ನಂಬ್ತೀರಿ, ಯಾವುದನ್ನು ಬಿಡ್ತೀರಿ? ED ಮೂಲಗಳು ಹೇಳೋದು ನಾವು ಹಿಡ್ಕೊಂಡ್ಬಿಟ್ಟಿದ್ದೀವಿ ಅವ್ರನ್ನ ಅಂತ. ನಮ್ಮದೊಂದು ಅಂದಾಜೇನಿತ್ತು, ಬೇರೆ ಜೂರಿಸ್ಡಿಕ್ಷನಲ್ಲಿ ಅರೆಸ್ಟ್ ಮಾಡಿದ್ರೆ ಅಲ್ಲಿನ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ನಾವು ಅರೆಸ್ಟ್ ಮಾಡಿದ್ದೀವಿ ಅಂಥೇಳಿ ಟ್ರಾನ್ಸಿಟ್ ವಾರೆಂಟ್ ತಗೊಂಡು ಇಲ್ಲಿ ಕರ್ಕೊಂಬರ್ಬೇಕು. ಆ ಪ್ರಾಸೆಸ್ ಲೇಟ್ ಆಗ್ತಿದೆ ಅಂತ ಅನ್ಕೊಂಡ್ವಿ ನಾವು. ED ಅವ್ರು ಹೇಳಿದಾಗ is under our custody ಅಂತ ಹೇಳಿದಾಗ ಅದಕ್ಕೆ ಲೇಟ್ ಆಗ್ತಿರ್ಬೇಕು ಅಂತ ಸಹಜವಾಗಿ ಅನ್ಸುತ್ತಲ್ವ. ನೋಡಿದ್ರೆ ಇವತ್ತು ಬೆಳಗ್ಗೆ ಅಸೆಂಬ್ಲಿಲಿ ಹಾಜರು ಸಾಹೇಬರು, ಅಧಿವೇಶನಕ್ಕೆ ಬಂದ್ಬಿಟ್ರು. ಬಂದಿದ್ದಾರೆ, ಮಾತಾಡೋಕ್ಕೆ ಮನಸ್ಸಿಲ್ಲ. ಮೀಡಿಯಾದವ್ರು ನಾವು ಹೆಂಗೆ ಬಿಡ್ತೀವಿ, ಮಾತಾಡಿಸ್ದೆ ಬಿಟ್ಬಿಡ್ತೀವಿ ಒಳಗೆ. ಕೇಳಿಸ್ಕೊಳ್ಳಿ ಏನಂದ್ರು ಅಂತ.
ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಯಾರೇ ಕರೆದಿದ್ದಾರೆ? ಎಲ್ಲಿ ಕರೆದಿಲ್ಲ? ಮತ್ತೇನು ವಿಚಾರಣೆ ಕರೆದಿಲ್ಲ? ಎಲ್ಲಿ ಕರೆದಿಲ್ಲ. ನಾನು 2 ದಿವಸ ಊರಿಗೆ ಹೋದೆ. ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. SIT ಮುಗಿಸ್ಕೊಂಡು ಊರಿಗೆ ಹೋದೆ. ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ಲ? ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಯಾರೇ ಕರೆದಿದ್ದಾರೆ? ಎಲ್ಲಿ ಕರೆದಿಲ್ಲ? ಮತ್ತೇನು ವಿಚಾರಣೆ ಕರೆದಿಲ್ಲ? ಎಲ್ಲಿ ಕರೆದಿಲ್ಲ. ನಾನು 2 ದಿವಸ ಊರಿಗೆ ಹೋದೆ. ಯಾರ ಸಂಪರ್ಕಕ್ಕೂ ಸಿಕ್ಕಿರ್ಲಿಲ್ಲ ಅಂತ ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. SIT ಮುಗಿಸ್ಕೊಂಡು ಊರಿಗೆ ಹೋದೆ. ಬೇರೆ ಮತ್ತೇನು ವಿಚಾರಣೆ ಕರೆದಿಲ್ಲ? ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ.
ಇಷ್ಟು ಹೇಳೋದು, ನನ್ನ SIT ಅವರು ಕರೆದಿಲ್ಲ, ED ಅವರು ಕರೆದಿಲ್ಲ, ನಾನು ಊರಲ್ಲಿದ್ದೆ, ಅಧಿವೇಶನಕ್ಕೆ ಬಂದಿದ್ದೀನಿ ಅಂತಾರೆ ಅವರು. ಕೆಲವರು ಏನು ಲಾಜಿಕ್ ಹೇಳಿದ್ರು, ಅಧಿವೇಶನ ನಡೆಯುವ ಈಗ ಒಂದು 10 ದಿವಸ ನಡೆಯುತ್ತೆ ಅಂತ ಅನ್ಕೊಳ್ಳೋಣ. ಅಧಿವೇಶನ ನಡೆಯುವ ಸಮಯದಲ್ಲಿ ಸ್ಪೀಕರ್ ಅನುಮತಿ ಇಲ್ಲದೆ ಶಾಸಕರನ್ನ ಯಾವ ಏಜೆನ್ಸಿನೂ ಅರೆಸ್ಟ್ ಮಾಡೋದಕ್ಕಾಗೋದಿಲ್ಲ, 10 ದಿವಸನಾರು ಸೇಫ್ ಅಲ್ಲಪ್ಪ ಅಂತ ಬಂದಿದ್ದಾರೆ ಬಸನಗೌಡ ದದ್ದಲ್ರು ಅಂತ ಕೆಲವ್ರದ್ದು ಲಾಜಿಕ್. ಆ್ಯಕ್ಚುಲಿ ಹೌದಾ? ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಸ್ಪೀಕರ್ ಓಕೆ ಅನ್ನದ ಹೊರತು ಯಾವ ಶಾಸಕರನ್ನು ಅರೆಸ್ಟ್ ಮಾಡೋದಕ್ಕಾಗದೇ ಇಲ್ವಾ? ಹಂಗಿಲ್ಲ. ಅದು ಯಾವುದೇ ಶಾಸಕರನ್ನ MLA ಆಗಲಿ MLC ಆಗಲಿ ವಿಧಾನಸೌಧ ಮತ್ತು ಶಾಸಕರ ಭವನದ ಪೆರಿಫೆರಿಯೊಳಗೆ ಅರೆಸ್ಟ್ ಮಾಡಿದ್ರೆ ಬಂಧಿಸುವುದಕ್ಕೆ ಏನು ಕಾರಣ ಅಂತ ಸ್ಪೀಕರಿಗೆ ಇಂಟಿಮೇಷನ್ ಮಾಡಬೇಕು. ಇಂಥ ಪ್ರಕರಣದಲ್ಲಿ ಇಂತಿಂಥವರನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ ಅಂತ ಸ್ಪೀಕರ್ಗೆ ಮಾಹಿತಿ ಕೊಡಬೇಕು. ಸ್ಪೀಕರ್ ಪೂರ್ವಾನುಮತಿ ಬೇಕಾಗಿಲ್ಲ ಅಂತ ತಜ್ಞರು ಹೇಳೋದು. ಸ್ಪೀಕರ್ ಪರ್ಮಿಟ್ ಮಾಡಿದ್ರೆ ಮಾತ್ರ ಅರೆಸ್ಟ್ ಮಾಡಬಹುದು, ಸ್ಪೀಕರ್ ಒಪ್ಪಿಗೆ ಇಲ್ಲದೆ ಅರೆಸ್ಟೇ ಮಾಡೋದಕ್ಕಾಗೋದಿಲ್ಲ, ಹಂಗಿಲ್ಲ. ಬೇರೆ ದಿನ ಆಗಿದ್ರೆ ಅಥವಾ ಬೇರೆ ಯಾವುದೋ ಜಾಗ ಆಗಿದ್ರೆ ಅರೆಸ್ಟ್ ಮಾಡಿ 24 ತಾಸಿನೊಳಗೆ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಬೇಕು. ಆದರೆ ಅಧಿವೇಶನ ನಡೀತಾ ಇರುವ ಸಂದರ್ಭದಲ್ಲಿ, ಅಧಿವೇಶನ ನಡೀತಾ ಇರುವ ಜಾಗದಲ್ಲಿ ಅರೆಸ್ಟ್ ಮಾಡಿದ್ರೆ ಇನ್ನೊಂದು ಆ್ಯಡೆಡ್ ಪ್ರೊಸೀಜರ್ ಸ್ಪೀಕರ್ಗೆ ಹೇಳಬೇಕು ಅನ್ನುವಂಥದ್ದು ಆ್ಯಡೆಡ್ ಪ್ರೊಸೀಜರ್ ಅಷ್ಟೇ. ಅನುಮತಿ ಕೊಡದೆ ಹೋದರೆ, UT Khader ಅವರು ಅನುಮತಿ ಕೊಡದೆ ದದ್ದಲ್ರನ್ನ ಅರೆಸ್ಟೇ ಮಾಡೋದಕ್ಕಾಗೋದಿಲ್ಲ, ಹಾಗೆಲ್ಲ ಇಲ್ಲ, ಮಾಹಿತಿ ಕೊಡಬೇಕಾಗತ್ತೆ. ಅಕಸ್ಮಾತ್ ಮಾಡಿದ್ರೆ ಮಾಹಿತಿ ಕೊಡ್ತಾರೆ. ಈ ಮಧ್ಯದಲ್ಲಿ ಅಪೆಕ್ಸ್ ಬ್ಯಾಂಕ್ನಲ್ಲೂ ಹಗರಣ ನಡೆದಿದೆ ಅಂತ ಚರ್ಚೆಗಳು ಶುರುವಾಗಿದ್ದಾವೆ. ಒಂದು ಕಂಪ್ಲೇಂಟ್ ಬಂದಿದೆ, ಅದು ಅಪೆಕ್ಸ್ ಬ್ಯಾಂಕ್ನಲ್ಲಿ ಹಗರಣ ನಡೆದಿದೆ ಅಂತ. ಸಿದ್ದರಾಮಯ್ಯನವರೇನೋ KN Rajanna ಅವ್ರನ್ನ ಕರೆಸ್ಕೊಂಡು ಕೇಳಿದ್ರಂತೆ, ಏನಪ್ಪ ಮತ್ತೇನಾರ ಇದೆಯಾ ಅಂತ. ಅಂಥದ್ದು ಏನೂ ಇಲ್ಲ ಸರ್, ನಥಿಂಗ್ ಡೂಯಿಂಗ್, ಏನೂ ಇಲ್ಲ, don't worry ಅಂದಿದ್ದಾರೆ.
ಏನೂ ಇಲ್ಲ ಬಿಡಿ ಸರ್ ಅಂದ್ರಂತೆ. ಸರಿಯಾಗಿ ನೋಡ್ಕೋ, ಆರೋಪಗಳೇನು ಬರಬಾರ್ದು, ಆರೋಪಗಳೇನು ಬರಬಾರ್ದು, ಹಗರಣ ನಡೀಬಾರ್ದು ಅಂತ ಹೇಳ್ದಂಗೆ ಬೇಸಿಕಲಿ ಅಂತ ಮುಖ್ಯಮಂತ್ರಿಗಳು KN ರಾಜಣ್ಣರಿಗೆ ಹೇಳಿ ಕಳಿಸಿದ್ದಾರೆ ಅನ್ನೋದು ಸುದ್ದಿ. ಇದು ವಾಲ್ಮೀಕಿ ಹಗರಣ ಮತ್ತು ಅಪೆಕ್ಸ್ನಲ್ಲಿ ನಡೆದಿದೆ ಎನ್ನಲಾದಂಥ ಹಗರಣಕ್ಕೆ ಸಂಬಂಧಿಸಿದ್ದು. ಇನ್ನು ಮೂಡ ಒಂದು, ಈ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಬೇಕಾಬಿಟ್ಟಿ ಸೈಟ್ ಹಂಚಿದೆ ಅನ್ನೋದು ಆರೋಪ. ಅದರಲ್ಲಿ ಮುಖ್ಯಮಂತ್ರಿಗಳ ಪತ್ನಿ 14 ಸೈಟ್ಗಳನ್ನು ಪಡೆಯುವ ಮೂಲಕ ಅತಿ ದೊಡ್ಡ ಫಲಾನುಭವಿಯಾಗಿದ್ದಾರೆ ಅನ್ನೋ ಆರೋಪ. ಇದು ಆರೋಪ. ವಾಲ್ಮೀಕಿ ಹಗರಣದಲ್ಲಿ ನಾವು ಖಚಿತವಾಗಿ ಹೇಳಬಹುದು ಹಗರಣ ನಡೆದಿದೆ ರೀ ಅಲ್ಲಿ ಅಂತ. ಎಷ್ಟರ ಹಗರಣ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯನವರು ಒಂದು ಸ್ಪಷ್ಟೀಕರಣ ಕೊಟ್ಟರು. ಏನಂತೀವಿ, 187 ಕೋಟಿ ಹಗರಣ, 187 ಕೋಟಿ ಹಗರಣ, 187 ಕೋಟಿನೇ ಮಂಗಮಾಯ ಆಗಿದೆಯಾ ಅಂದ್ರೆ ಇಲ್ಲ. ಸಿದ್ದರಾಮಯ್ಯನವರು ಹೇಳಿದ್ರು ಅದನ್ನು 89 ಲಕ್ಷ 89 ಕೋಟಿ 62 ಲಕ್ಷ ಏನೋ ಹಗರಣ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಆ್ಯಕ್ಚುಲಿ ಮಂಗಮಾಯ ಆಗಿದ್ದದ್ದು ಅಷ್ಟು. 187 ಕೋಟಿ ಏನು? ಬೆಂಗಳೂರಿನ MG ರೋಡ್ನ ಯೂನಿಯನ್ ಬ್ಯಾಂಕ್ನ ಅಕ್ರಮ ಅಕೌಂಟಿಗೆ ಬಂದು ಬಿದ್ದಂಥ ದುಡ್ಡದು 187 ಕೋಟಿ. ಅದರ ಪೈಕಿ 94 ಕೋಟಿ ಮೇಲೊಂದಷ್ಟು ಲಕ್ಷ ಹೈದರಾಬಾದಿಗೆ ಹೋಗುತ್ತೆ. ಹಗರಣ ಯಾವಾಗ ಬೆಳಕಿಗೆ ಬಂದಿದ್ದು? ಆ ಚಂದ್ರಶೇಖರನ ಆತ್ಮಹತ್ಯೆ ಮಾಡಿಕೊಂಡ ತಕ್ಷಣ. ಆವಾಗ 5 ಕೋಟಿ ರೂಪಾಯಿ ವಾಪಸ್ ಬಂದ್ಬಿಡುತ್ತೆ ಅಕೌಂಟಿಗೆ, ವಾಪಸ್ ಬರುತ್ತೆ ಅಕೌಂಟಿಗೆ. ಸೊ ಹೋಗಿದ್ದ 94 ಕೋಟಿ ಚಿಲ್ಲರೆ ಲಕ್ಷ ಮೈನಸ್ 5 ಕ್ರೋರ್ಸ್ ಮಾಡಿದ್ರೆ ಎಷ್ಟು ಅಮೌಂಟ್ ಅಲ್ಲ, ಅಷ್ಟರದ್ದು ಹಗರಣ. ಅದು ಹಗರಣ ನಡೆದಿದೆ ಅನ್ನೋ ವಿಷಯದಲ್ಲಿ ದೂಸರಾ ಮಾತೇ ಇಲ್ಲ, ಡಿಸ್ಕಷನ್ನೇ ಇಲ್ಲ, ನಡೆದಿದೆ ಹಗರಣ. ಯಾರ್ಯಾರ ಭಾಗಿದಾರಿಕೆ ಇತ್ತು that is debatable, ತನಿಖೆಯ ವಿಷಯ ಅದು. ಮೂಡಾದ ಹಂಗಲ್ಲ, ಮೂಡಾದಿದ್ದ ಹಗರಣ ಹೌದು ಅಲ್ವೋ ಅನ್ನೋದೇ ಚರ್ಚೆ ಆಗಬೇಕಾಗಿರುವಂಥ ವಿಷಯ. ಇದರ ತನಿಖೆಗೆ ನಿವೃತ್ತ ನ್ಯಾಯಮೂರ್ತಿ PN Desai ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ನೇಮಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ನೋಡಿ, ಹಗರಣನೇ ನಡೆದಿಲ್ಲ ಅನ್ನೋದರಿಂದ ಹಿಡಿದು ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಮಾಡಿಸ್ತೀವಿ ಅನ್ನೋದನ್ನು ಒಳಗೊಂಡಂತೆ ಈಗ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ಅನ್ನೋ ಲೆವೆಲ್ಲಿಗೆ ಬಂದು ನಿಂತಿದೆ. ನಿನ್ನೆ ಆದೇಶ ಹೊರಡಿಸಿದೆ ಸರ್ಕಾರ. BJP ಅದೇ ಹೇಳ್ತಿದ್ದಾರೆ, ಅಲ್ಲಿಗೆ ಹಗರಣ ನಡೆದಿದೆ ಅಂತ ನೀವು ಒಪ್ಕೊಂಡಂಗೆ ಆಯ್ತಲ್ವಾ ಅಂತ. ಈ ಮಧ್ಯೆ ಕಾಂಗ್ರೆಸ್ ಮುಖಂಡ ಮಾಜಿ MLC Ramesh Babu ಅವರು ದೇವೇಗೌಡರ ಕುಟುಂಬಕ್ಕೂ 48 ಸೈಟ್ಸ್ ಬಂದಿದ್ದಾವೆ ಮೂಡಾದಿಂದ. ಈ ಹಿಂದೆ ಯಡಿಯೂರಪ್ಪನವರು ವಿಧಾನ ಪರಿಷತ್ನಲ್ಲಿ ಈ ಆರೋಪ ಮಾಡಿದ್ರು ಅಂತ ಪ್ರತ್ಯಾರೋಪ. ಕೇಳಿಸ್ಕೊಳ್ಳಿ ಒಂದ್ಸಲ.
ಅವತ್ತು ಚರ್ಚೆಯಾದ ಸಂದರ್ಭದಲ್ಲಿ ಒಂದೇ ಕುಟುಂಬದಲ್ಲಿ ಮೈಸೂರಿನ ಮೂಡಾದಲ್ಲಿ 48 ಸೈಟು ತೆಗೆದುಕೊಳ್ಳುತ್ತಾರೆ. ಅದರಲ್ಲಿ ಶ್ರೀ HD ಕುಮಾರಸ್ವಾಮಿರವರು 300 into 200 square feet site number 17 bracket B, ಇನ್ನೊಂದು ಸೈಟ್ ನಂಬರ್ 17 ಬ್ರಾಕೆಟ್ B1 measurement 75 into 280 square feet. ಈ ರೀತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ದೇವೇಗೌಡರ ಕಾಲದಲ್ಲಿ ಸೈಟು ಕೊಡುತ್ತಾರೆ. ಸವಿತಾ ಕೋಂ ಬೀರೇಗೌಡ ಇವರಿಗೆ 130 ಅಡಿ ಇಂಟು 100 ಅಡಿ, 110 ಅಡಿ ಇಂಟು 80 ಅಡಿ ನಿವೇಶನ. ಅಂದರೆ ಒಂದೇ ದಿವಸ ಮಾನ್ಯ ದೇವೇಗೌಡರ ಕಾಲದಲ್ಲಿ 48 ಸೈಟುಗಳನ್ನು ಮಾನ್ಯ ದೇವೇಗೌಡ ಮತ್ತು ಸೊಸೆಯಂದಿರಿಗೆ ಅಲಾಟ್ ಮಾಡಿರುತ್ತಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ನಿಜವಾಗ್ಲೂ ಕೂಡ ಪ್ರಾಮಾಣಿಕರೇ ಆಗಿದ್ರೆ ಇವತ್ತು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಮುಡಾ ಹಗರಣ ಸಿಬಿಐಗೆ ವಹಿಸಬೇಕಾಗ್ತದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಏನಾಗಿದೆ, ಇದಕ್ಕೆ ನಿಲುವಳಿ ಸೂಚನೆಗಾಗಲೇ ನಾವು ಮಂಡಿಸ್ತಿದ್ದೇವೆ. ಹಾಗಾಗಿ.
ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಸಾಹೇಬರು, ಇವತ್ತು ನೀವು ಕೋಯಲೇಷನ್ ಆಗಿದ್ದೀರಲ್ಲ BJP ಜೊತೆ, 17ನೇ ತಾರೀಕು ಮಾರ್ಚ್ 2011 ಯಡಿಯೂರಪ್ಪ ಸಾಹೇಬರು ವಿಧಾನ ಪರಿಷತ್ತಲ್ಲಿ ಹಿರಿಯರಾದ ದೇವೇಗೌಡ ಸಾಹೇಬ್ರ ಕುಟುಂಬ ಮತ್ತು ಕುಮಾರಸ್ವಾಮಿಯವರು 130 into 110 into 80 ನಿವೇಶನ ಅವ್ರಿಗೆ ಅಲಾಟ್ ಆಗಿದೆ. ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪ ಸಾಹೇಬರು ತಮ್ಮ ವಿರುದ್ಧ ಮಾತಾಡಿದ್ದು ಸರ್. BJPಯವರು ನೀವು ಸೇರ್ಕೊಂಡು ಸ್ಟ್ರೈಕ್ ಮಾಡ್ತೀರಲ್ಲ ಸರ್, ನನಗಿದು ಅರ್ಥನೇ ಆಗ್ತಿಲ್ಲ. ಕುಮಾರಸ್ವಾಮಿಯವರೇ, ಸಿದ್ದರಾಮಯ್ಯ ಸಾಹೇಬರು ಅತಿ ದೊಡ್ಡ ನಾಯಕ, ಅವ್ರನ್ನೂ ನಿಮ್ಮ ಕೈಯಲ್ಲಿ ಸಹಿಸೋಕ್ಕಾಗ್ತಿಲ್ಲ. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗೋದು ನೀವು ಅಂದ್ಕೊಂಡಷ್ಟು ಸುಲಭ ಅಂತೂ ಅಲ್ಲ. ನಿಮ್ಮ ಸಮುದಾಯದ ಹುಡುಗಾರಿ, ನೀವು ಅವ್ರನ್ನೂ ಸಹಿಸ್ತಾ ಇಲ್ಲ. ಮುಡಾ ಹಗರಣದ ಬಗ್ಗೆ ತಾವೇನು ಪ್ರಸ್ತಾಪ ಮಾಡ್ತಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆನೂ ಜುಡಿಷಿಯಲ್ ಎನ್ಕ್ವೈರಿ ಕೊಡಿ, CBI ಕೊಡಿ ಅನ್ನೋ ಕೇಳೋ ತಾಕತ್ತು ಕುಮಾರಸ್ವಾಮಿ ಅವರೇ ತಮಗಿದೆಯಾ?
ಸಿದ್ದರಾಮಣ್ಣವರೇ, ರೀಡು ಹೆಸರಿನಲ್ಲಿ ಮಾಡಿದ್ದಲ್ಲ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ, ಅದನ್ನು ಮುಚ್ಕೊಳ್ಳಿಕ್ಕೆ ಅರ್ಕಾವತಿ ಕೆಂಪಣ್ಣನ ಅವರ ಒಂದು ತನಿಖೆ ಆಯೋಗ ಮಾಡಿದ್ರಲ್ಲ, ಏನಾಯ್ತದು? ಈಗ ದೇಸಾಯಿ ಅವರ ನೇತೃತ್ವದಲ್ಲಿ ತನಿಖಾ ಆಯೋಗ ಮಾಡಿ ಇದನ್ನು ಏನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮಾಡ್ಕೊಂಡಿದ್ದೀರಿ? ಇದು ನಿಮ್ಮ ಮಂತ್ರಿ ಹೇಳ್ತಾರಲ್ಲಿ, ನಗರಾಭಿವೃದ್ಧಿ ಮಂತ್ರಿ, ಮೂಡಾದಲ್ಲಿ ಹಗರಣವೇ ಆಗಿಲ್ಲ ಅಂತ ಮೊನ್ನೆ ಚಾಮರಾಜನಗರದಲ್ಲಿ ಹೇಳಿಕೆ ಕೊಟ್ಟರು. ಹಗರಣವೇ ಆಗದೆ ಇದ್ರೆ ಈಗ ಒಂದು ದೇಸಾಯಿ ಆಯೋಗ, ನಿವೃತ್ತ ನ್ಯಾಯಾಧೀಶರ ಆಯೋಗ ಮಾಡ್ಕೊಂಡು ಏನು ಮಾಡ್ತೀರಿ? ಇದಕ್ಕೊಂದು ಆಯೋಗ ರಚನೆ ಮಾಡಿ ನಿಮ್ಮ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ 6 ತಿಂಗಳು ರಿಲೀಫ್ ತಗೊಳ್ಳೋದು ಅಷ್ಟೇ ತಾನೆ.
ಈ ನ್ಯಾಯಮೂರ್ತಿಗಳ ನೇತೃತ್ವದ ತನಿಖೆಗಳು ಎಲ್ಲೆಲ್ಲಾಗಿದ್ದಾವೆ, ಹಿಂದೆ ಏನೇನಾಗಿದ್ದಾವೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಏನಾಗುತ್ತೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಆರ್ಥಿಕ ಆರೋಪ ಅಲ್ಲ ಅದು, ಅದು ಅವರವರ ಭಾವಕ್ಕೆ ಅವರವ್ರ ಭಕ್ತಿಗೆ. ರೀ, ನನ್ನ ಹೆಂಡತಿ ಜಮೀನು ಕಳ್ಕೊಂಡಿದ್ದಾಳೆ, ನಾನು ಆಲ್ಟರ್ನೇಟಿವ್ ಆಗಿ ಸೈಟ್ ತಗೊಳ್ಬಾರ್ದು, ಅದು ಹೋಗಿರೋ ಜಮೀನು ಎಷ್ಟು, ಬಂದಿರೋ ಸೈಟ್ ಎಷ್ಟು, ಜಾಗದ ಲೆಕ್ಕ ಹಾಕ್ಕೊಳ್ಳಿ ಅಂತಂದರೆ ಅದಕ್ಕೆ ವಾದ ಇಲ್ಲ, ಜಾಗದ ಲೆಕ್ಕ ಹಾಕ್ಕೊಳ್ಳಿ ಅಂತ. ಮೊನ್ನೆ ಚಂದ ಮಾತು ಬಂತೊಂದು. ಇದು ಹಗರಣ ಅನ್ನೋರಿಗೆ ಹಗರಣ, ವ್ಯವಹಾರ ಚತುರತೆ ಅನ್ನೋರಿಗೆ ವ್ಯವಹಾರ ಚತುರತೆ. ಹೌದಪ್ಪ, ಊರು ಹೊರಗೆ 3 ಎಕರೆ ಜಾಗ ಹೋಗಿತ್ತು ನಮ್ಮದು, 38,000 ಸ್ಕ್ವೇರ್ ಫೀಟ್ ನಾವು ಪ್ರೈಮ್ ಪ್ರಾಪರ್ಟಿ ತಗೊಂಡಿದ್ದೀವಿ, ವ್ಯವಹಾರ ಚತುರತೆ ಅಂತಲೂ ಅನ್ಬಹುದು. ಆದರೆ ಇಲ್ಲಿರೋದು ಮಾರಲ್ ಕ್ವಶನ್ಸ್ ಅಷ್ಟೇ. ಸಿದ್ದರಾಮಯ್ಯನವರು ಅಂದ್ರೆ ಏನು, ಅವರ ರಾಜಕೀಯ ಜೀವನ ಅಂದ್ರೇನು, ಅವರ ಅಧಿಕಾರ ಜೀವನ ಅಂದ್ರೇನು? ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ನಡೆಯುವಾಗ ಅವರ ಮಂತ್ರಿಮಂಡಲದ ಸದಸ್ಯರ ಮೇಲೆ, ಅವರ ಶಾಸಕರುಗಳ ಮೇಲೆ ಆರೋಪಗಳು ಬಂದಿಲ್ವಾ ಅಂದರೆ ಬಂದಿದ್ದಾವೆ. ಆದರೆ ಸಿದ್ದರಾಮಯ್ಯನವರೇ ನೀವು ಇದರಲ್ಲಿ ಇಷ್ಟು ದುಡ್ಡು ಹೊಡೆದಿದ್ದೀರಿ ಅಂತ ಹೇಳಬಲ್ಲಂಥ ಪ್ರಕರಣಗಳಿಲ್ಲ. ಸಿದ್ದರಾಮಯ್ಯನವರು ವೈಯಕ್ತಿಕ ಭ್ರಷ್ಟಾಚಾರ ಮಾಡಿದ್ರು ಅನ್ನುವಂಥದ್ದಿಲ್ಲ. ಅಷ್ಟರ ಮಟ್ಟಿಗೆ ಅವರ ರಾಜಕೀಯ ಬದುಕು ಕಳಂಕರಹಿತ, ಸ್ವಚ್ಛ ಬಿಳಿ ಬಟ್ಟೆ ಅದು. ಇದರಲ್ಲೇನಾಗಿದೆ, ಅದರ ಮೇಲೊಂದು ಕಪ್ಪು ಚುಕ್ಕೆ ಬಿದ್ದಿದೆ. ಸಿದ್ದರಾಮಯ್ಯನವರು ಏನು ಮಾಡಬಹುದಾಗಿತ್ತಾಗಿದ್ದರೆ, ಮೊನ್ನೆನೇ ಲೆಕ್ಕ ಹೇಳಿದೆ ನಾನು, ಕಳೆದ ಚುನಾವಣೆಯಲ್ಲಿ ಈ 14 ಸೈಟುಗಳ ಬೆಲೆ ಎಷ್ಟೋ 8 ಕೋಟಿ ಒಂದಷ್ಟು ಲಕ್ಷ ಅಂತ ಘೋಷಣೆ ಮಾಡಿದ್ರು ಸಿದ್ದರಾಮಯ್ಯನವರು. 8 ಕೋಟಿ 40 ಲಕ್ಷ ಏನೋ ಅಂತ ಈ ಎಲೆಕ್ಷನ್ ಅಫಿಡವಿಟಿಗೆ ಕೊಡಬೇಕಲ್ಲ, ಅಫಿಡವಿಟ್ನಲ್ಲಿ ಹೇಳಿದ್ದಾರೆ, ನನ್ನ ಹೆಂಡತಿ ಹೆಸರಿಗೆ ವಿಜಯನಗರದ ಬೇರೆ ಬೇರೆ ಹಂತಗಳಲ್ಲಿ 8 ಕೋಟಿ 40 ಲಕ್ಷ ಮೌಲ್ಯದ 14 ಸೈಟ್ಗಳಿದ್ದಾವೆ ಅಂತ. ಯಾವಾಗ? ಹೋದ ವರ್ಷ ಹೇಳಿರೋದು ಅವರು. ರಿಯಲ್ ಎಸ್ಟೇಟ್ ರೇಟ್ ಜಾಸ್ತಿ ಆಗುತ್ತಪ್ಪ, 8 ಕೋಟಿ 40 ಲಕ್ಷ ಇದ್ದದ್ದು ಡಬಲ್ ಆಗಿದೆ ಅನ್ಕೊಳ್ಳೋಣ, ಒಂದು ವರ್ಷದಲ್ಲಿ ಡಬಲ್ಲೇ ಆಗ್ಬಿಡ್ತು ಅನ್ಕೊಳ್ಳೋಣ. ಎಷ್ಟಾಯಿತು? 16 ಕೋಟಿ 80 ಲಕ್ಷ ಆಯಿತು. 16 ಕೋಟಿ 80 ಲಕ್ಷ. ರೌಂಡ್ ಫಿಗರ್ ಇಟ್ಕೊಂಡ್ರೆ 20 ಕೋಟಿ ರೂಪಾಯಿ ಸೈಟು ಅಂತ. ಸಿದ್ದರಾಮಯ್ಯನವರು ಇದು ಏನೋ ಆಗಿ ಹಿಂಗಾಗಿದೆಯಪ್ಪ ಇದು, ನಾನು ವಾಪಸ್ ಸರೆಂಡರ್ ಮಾಡ್ತೀನಿ, ಎಲ್ಲ ರೈತರಿಗೆ ಹೆಂಗೆ ಬಂದಿದೆಯೋ ಹಂಗೆ ನನ್ನ ಹೆಂಡ್ತಿಗೆ ಪರಿಹಾರ ಏನು ಬರಬೇಕು ಅದು ಬರಲಿ, ಎಲ್ಲ ರೈತರಿಗೂ ಬಂದಂಗೆ. ಆದರೆ ಯಾರ್ಯಾರಿಗೆ ಎಷ್ಟೆಷ್ಟು ಸೈಟ್ ಹೋಗಿದ್ದಾವೆ, ಆ ಸೈಟ್ ಹೆಂಗೆ ಹೋಗಿದ್ದಾವೆ ತನಿಖೆ ಮಾಡಿಸ್ತೀನಿ ಅಂತ ಏನಾದ್ರು ತನಿಖೆ ಕೊಟ್ಟುಬಿಟ್ಟಿದ್ರೆ ಪಕ್ಷಾತೀತವಾಗಿ ಎಲ್ಲರ ಬಂಡವಾಳ ಹೊರಗೆ ಬಂದಿರೋದು. ಪಕ್ಷಾತೀತವಾಗಿ. ಯಾವುದೋ ಒಂದು ಸಭೆಯ ಕಾರ್ಯಕ್ರಮದಲ್ಲಿ ಪ್ರತಾಪ್ ಸಿಂಹ ಒಬ್ಬರು ಎದೆ ತಟ್ಕೊಂಡು ಹೇಳಿದ್ರು, ನನ್ನನ್ನೊಬ್ಬನ ಹೊರತುಪಡಿಸಿ ಉಳಿದವರೆಲ್ಲ ಫಲಾನುಭವಿಗಳಿದ್ದಾರೆ ಇಲ್ಲಿ ಅಂತ. ಮೈಸೂರಿನ ರಾಜಕಾರಣಿಗಳೆಲ್ಲರೂ ಮೂಡಾದ ಫಲಾನುಭವಿಗಳು ಅಂತ. ಯಾರ್ಯಾರ ಬಣ್ಣ ಬಯಲಾಗ್ತಿತ್ತೋ ಬಯಲಾಗ್ಬಿಡ್ತಿತ್ತು ಒಂದ್ಸಲ. ಬಟ್ ಸಿದ್ದರಾಮಯ್ಯನವ್ರು ಹಂಗೆ ಮಾಡಲಿಲ್ಲ. 62 ಕೋಟಿ ರೂಪಾಯಿ ಪರಿಹಾರ ಕೊಟ್ಟರೆ ನಾನು ಸೈಟನ್ನು ವಾಪಸ್ ಸರೆಂಡರ್ ಮಾಡ್ತೀನಿ ಅಂದ್ಬಿಟ್ರು. ಯಾವ ಲೆಕ್ಕ 62 ಕೋಟಿ? ಒಂದು ವರ್ಷದ ಹಿಂದೆ 8 ಕೋಟಿ 40 ಲಕ್ಷ ಇದ್ದದ್ದು ಈಗ 62 ಕೋಟಿ ಆಗೋದಕ್ಕೆ ಹೆಂಗೆ ಸಾಧ್ಯ?
ಸಿದ್ದರಾಮಯ್ಯನವ್ರನ್ನ ತಾತ್ವಿಕ ಕಾರಣಕ್ಕೆ, ಸೈದ್ಧಾಂತಿಕ ಕಾರಣಕ್ಕೆ ಬೆಂಬಲಿಸುವಂಥವರು ಶಾಕಿಗೊಳಪಟ್ಟರು ಅವಾಗ. ಫಸ್ಟ್ ಆಫ್ ಆಲ್, ನನ್ನ ಹೆಂಡತಿಗೆ ತವರು ಮನೆಯಿಂದ ಕುಂಕುಮದ ರೂಪದಲ್ಲಿ 3 ಚಿಲ್ಲರೆ ಎಕರೆ ಜಮೀನು ಬಂತು ಅಂದಾಗ ಸಿದ್ದರಾಮಯ್ಯನವರೇ, ನೀವು ಸಮಾಜವಾದಿ, ಲೋಹಿಯಾವಾದಿ, ಇದನ್ನ ತಗೊಳ್ಬಹುದಾ ನೀವು, ನಿಮ್ಮ ಹೆಂಡತಿ ಇದನ್ನ ತಗೊಳ್ಬಹುದಾ ಅಂತ ಪ್ರಶ್ನೆ ಮಾಡಿದವರು ಇದ್ರು. ಸಿದ್ಧಾಂತ ಎಲ್ಲಿ ಹೋಗುತ್ತೆ ಅಂತ. ಆ ಸೈಟು ಮುಡಾಗಿ ಹೋದ ಮೇಲೆ ಅದರ ಪ್ರೊಸೀಜರ್ ಬಗ್ಗೆ ಪ್ರಶ್ನೆಗಳಿದಾವಿರಲಿ. 14 ಸೈಟ್ಗಳನ್ನು ಪ್ರೈಮ್ ಪ್ರಾಪರ್ಟಿ ಯಾಕೆ ತಗೊಳಕ್ಕೆ ಹೋದ್ರಿ? ಸೈದ್ಧಾಂತಿಕ ಪ್ರಶ್ನೆಗಳವು, ಆರ್ಥಿಕ ಸ್ವರೂಪದ್ದಲ್ಲ. ಈಗ ನೋಡೋಣ, ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ಅಂತೆ. ಅದು ಯಾವಾಗ ಮುಗಿಯುತ್ತೆ, ಯಾವಾಗ ರಿಪೋರ್ಟ್ ಬರುತ್ತೆ, ಆ ರಿಪೋರ್ಟನ್ನು ಸರ್ಕಾರ ಒಪ್ಕೊಳ್ಳೋದು ಯಾವಾಗ, ನೋಡೋಣ ಏನೇನಾಗುತ್ತೆ ಅಂತ. ಈ ಮಧ್ಯೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಇನ್ನೊಂದು ಗಂಭೀರ ಆರೋಪವನ್ನು DK Shivakumar ಅವರ ಹೆಸರು ಹೇಳದೆ ಅವರ ಮೇಲೆ ಮಾಡಿದ್ರು. ಬೆಂಗಳೂರಿನ ಕಸ ವಿಲೇವಾರಿ, ಇದರ ಬಗ್ಗೆ ಒಂದು ಡೀಟೇಲ್ ರಿಪೋರ್ಟ್ ಮಾಡ್ತೀವಿ ನಾವು. ಬೆಂಗಳೂರಿನ ಕಸ ವಿಲೇವಾರಿ ಟೆಂಡರ್ರು 45,000 ಕೋಟಿ ರೂಪಾಯಿಗಳದ್ದು, ಅದರಲ್ಲಿ 15,000 ಕೋಟಿ ರೂಪಾಯಿ ದುಡ್ಡು ಹೊಡೆಯೋದಕ್ಕೆ ತಯಾರಾಗಿದ್ದಾರೆ. ಯಾರು ತಯಾರಾಗಿದ್ದಾರೆ? ಪೆನ್ನು ಪೇಪರ್ ಪಡೆದವರು ಅಂತ. ಪೆನ್ನು ಪೇಪರ್ ಪಡೆದವರು ತಯಾರಾಗಿದ್ದಾರೆ. ಪೆನ್ನು ಪೇಪರ್ ಪಡೆದವರು ಅಂದರೆ ನಿಮಗೆ ನೆನಪಿರಬೇಕು, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಕ್ಕಲಿಗ ಮತದಾರರನ್ನು ಉದ್ದೇಶಿಸಿ ಮಾತನಾಡುವಾಗ DK Shivakumar ಅವರು ಪೆನ್ನು ಪೇಪರ್ ಕೊಡಿ ನನಗೆ ಅಂದಿದ್ರು. ಅದರ ಅರ್ಥ ಅಧಿಕಾರ ಕೊಡಿ ಅಂತ, ಅಧಿಕಾರ ಕೊಡಿ ಅಂತ. SM Krishna ಅವರ ನಂತರ ಮತ್ತೊಬ್ಬ ಒಕ್ಕಲಿಗ ನಾಯಕನಿಗೆ ಮುಖ್ಯಮಂತ್ರಿ ಆಗುವ ಯೋಗ ಬಂದಿದೆ, ಸಮಯಾವಕಾಶ ಬಂದಿದೆ, ನನಗೆ ಪೆನ್ನು ಪೇಪರ್ ಕೊಡಿ ಅಂತಂದಿದ್ರು. ಅದನ್ನು ಪ್ರಸ್ತಾಪಿಸ್ತಾರೆ ಕುಮಾರಸ್ವಾಮಿ ಅವರು. ಪೆನ್ನು ಪೇಪರ್ ಪಡೆದವರು 15,000 ಕೋಟಿ ಕಿಕ್ ಬ್ಯಾಕ್ ಪಡೆಯುವ ತಯಾರಿಯಲ್ಲಿದ್ದಾರೆ ಅಂತ. DK ಶಿವಕುಮಾರ್ಗೆ ಭಯಂಕರ ಸಿಟ್ಟು ಬಂತದ್ದು ಸಹಜ ಕೂಡ. ಈ ರೀತಿಯಾದ ಆರೋಪಗಳು ಬಂದಾಗ ಏಕವಚನದಲ್ಲೇ ವಾಗ್ದಾಳಿ ಮಾಡಿದ್ರು. ಕಿಂಗ್ ಆಫ್ ಕರಪ್ಷನ್ ಅಂತ ನಮ್ಮ ಫ್ಯಾಮಿಲಿಗೆ ಹೆಸರು ಬಂದಿಲ್ಲ. ಯಾವುದಾದ್ರೂ TV ಡಿಬೇಟ್ಗೆ ಕುಮಾರಸ್ವಾಮಿ ಬರಲಿ ಅಥವಾ ತಮ್ಮ ಪಕ್ಷದವರನ್ನ ವಿಧಾನಸೌಧಕ್ಕೆ ಕಳಿಸ್ಲಿ, ಅವನ ತಮ್ಮ ಅಥವಾ ಅವನ ಪಕ್ಷದವರನ್ನ ವಿಧಾನಸೌಧಕ್ಕೆ ಕಳಿಸಲಿ, ಅಧಿವೇಶನದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಕುಮಾರಸ್ವಾಮಿಯವರು ಅವರ ವ್ಯವಹಾರ ಬದುಕು ಶುರುವಾಗಿದ್ದು ಕಸದ ಟೆಂಡರ್ ಮೂಲಕ, ಅದಾದ ನಂತರ ಸಿನಿಮಾ ಡಿಸ್ಟ್ರಿಬ್ಯೂಷನಿಗೆ ಬಂದರು. ಅದನ್ನು ಕೂಡ ಪ್ರಸ್ತಾಪಿಸ್ತಾರೆ DK Shivakumar ಅವರು, ಅದನ್ನು ಕೂಡ ಪ್ರಸ್ತಾಪಿಸ್ತಾರೆ. ಅದಕ್ಕೆ ಕುಮಾರಸ್ವಾಮಿ ಅವರು, ಹೌದು ನಾವು ಕಸಾನೂ ಹೊರ್ತೀವಿ, ಯಾವ ಕಾರ್ಯಕ್ರಮ ಮಾಡಿದ್ರು ಪ್ರಾಮಾಣಿಕವಾಗಿ ಮಾಡ್ತೀವಿ, ಸಿನಿಮಾ ಡಬ್ಬಾನೂ ಹೊತ್ತಿದ್ದೀನಿ, ನಮ್ಮ ಕಾಲದಲ್ಲಿ CD ಇರಲಿಲ್ಲ ಅಂದರು. ಅದು ಯಾಕೆ ಅಂತ ನಿಮಗೆ ಗೊತ್ತು, ಕೇಳಿಸ್ಕೊಳ್ಳಿ ಒಂದ್ಸಲ.
ಅದೇನೋ ಬೆಂಗಳೂರಿನಲ್ಲಿ ಕಸ ಎತ್ತೋದಕ್ಕೂ 30 ವರ್ಷಕ್ಕೆ ಅವನ ಬ್ಲ್ಯಾಕ್ ಲಿಸ್ಟ್ ಕಾಂಟ್ರಾಕ್ಟ್ರಿಗೆ 30 ವರ್ಷಕ್ಕೆ ಲೀಸ್ ಕೊಟ್ಟು 45,000 ಕೋಟಿಗೆ. ಇನ್ನು 30 ವರ್ಷಕ್ಕೆ ನಾವು ಬದುಕಿರಲ್ಲ, ಅವರು ಬದುಕಿರಲ್ಲ. 30 ವರ್ಷಕ್ಕೆ ಏನಾಗಿರ್ತದ ಪ್ರಪಂಚ? 45,000 ಕೋಟಿಲಿ 15,000 ಕೋಟಿ ಕಿಕ್ ಬ್ಯಾಕ್ ತಗೊಂಡು ನಿಮ್ಮ ಪೇಪರು ಪೆನ್ನು ಕೊಟ್ರಲ್ಲ, ಅಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ.
Kumaraswamy is in a frustration, ಯಾರೋ ಫ್ರಸ್ಟ್ರೇಷನ್ ಅವ್ರಿಗೆ ಬಂದು ಬಂದು ಡಿಬೇಟ್ ಮಾಡಬೇಕಾಗಿತ್ತು. ಇಲ್ಲ ಯಾವ್ದಾದ್ರು ಟಿವಿಗೆ ಬಂದು ಡಿಬೇಟ್ ಕರೆಯಕ್ಕೆ ಕೇಳಿ. ಬರೀ ಇಡೀ ಅವ್ನ ಜೀವನ ಎಲ್ಲ ಬರೀ ಹಿಟ್ ಅಂಡ್ ರನ್ ಕೇಸ್ ಮಾಡೋದು. ಕಿಂಗ್ ಆಫ್ ಕರಪ್ಷನ್ ಅಂತ ನನಗೆ ಯಾರಿಗೂ ನನ್ನ ಫ್ಯಾಮಿಲಿಗೆ ಹೆಸರು ಬರಲಿಲ್ಲ. ಬರಕ್ಕೆ ಕೇಳಿ ಅಸೆಂಬ್ಲಿಗೆ, ಇಲ್ಲ ಅಲ್ಲಿ ಕಳ್ಸಕ್ಕೆ ಕೇಳಿ ಅವ್ರ ತಮ್ಮಂಗೋ ಅವ್ರ ಪಾರ್ಟಿಯವ್ರಿಗೆ ಯಾರ್ಯಾರು ಇಲ್ಲೆಲ್ಲ ಬಂದು ಅಲ್ಲೆಲ್ಲ ರೋಡಲ್ಲಿ ಮಾತಾಡೋದಲ್ಲ. Let come and speak in the assembly, ದಾಖಲೆಗೆ ಉಳ್ಕೊಳ್ಬೇಕು. ಇವ್ರು ಹಿಟ್ ಅಂಡ್ ರನ್ ಕೇಸು, ಇವ್ರ ಚರಿತ್ರೆ ಏನು ಎಲ್ಲ ತೆಗಿತೀನಿ.
ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಪ್ರಾಮಾಣಿಕವಾಗಿ ಮಾಡ್ತೀವಿ. ಜೀವನದಲ್ಲಿ ದುಡಿಮೆ ಮಾಡಲಿಕ್ಕೆ ಇವರುಗಳ ಥರ ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಸರ್ಕಾರದ ಆಸ್ತಿ ಲೂಟಿ ಹೊಡೆಯಕ್ಕಂತ ಕೆಲಸ ಮಾಡಿಲ್ಲ. ನಾನು ಕಾರ್ಪೊರೇಷನ್ ಕಸನೂ ಹೊತ್ತಿದ್ದೀನಿ ದುಡಿಮೆ ಮಾಡಲಿಕ್ಕೆ, ಬದುಕಲಿಕ್ಕೆ. ಅದಷ್ಟೇ ಅಲ್ಲ, ಸಿನಿಮಾ ರಂಗದಲ್ಲಿ ಡಬ್ಬ ಎತ್ಕೊಂಡು ಓಡಾಡಿದ್ದೀನಿ, ದುಡಿಮೆ ಮಾಡಿದ್ದೇವೆ. ನಿಮ್ಮ ಥರ ಕಂಡು ಕಂಡು ಆಸ್ತಿಗಳಿಗೆ ಬೇಲಿ ಹಾಕೊಂಡು ಜೀವನ ಮಾಡಿದಾರಲ್ಲ ನಾವು. 41 ವರ್ಷದ ಹಿಂದೆ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಆಸ್ತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.